Audio Jungle.
Chintamani ತಾಲೂಕಿನ ಮಾಡಿಕೆರೆ ಹಾಲಿನ ಡೈರಿ ಬಿಎಂಸಿ ಕೇಂದ್ರದಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಡಂಪ್ ಟ್ಯಾಂಕ್ಗೆ ನೀರನ್ನ ಕಲಬೆರಕೆ ಮಾಡಿ ಮೆಗಾ ಡೈರಿಗೆ ಸರಬರಾಜು ಮಾಡುತ್ತಿರುವ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಇದು ತಾಲೂಕಿನ ಪ್ರತಿಷ್ಠಿತ ಹಾಲು ಒಕ್ಕೂಟಕ್ಕೆ ಧಕ್ಕೆ ತರುವಂತಾಗಿದೆ. ಹಾಲಿನ ಡಂಪ್ ಟ್ಯಾಂಕ್ಗೆ ನೀರು ಕಲಬೆರಕೆ ವಿಡಿಯೋ ವೈರಲ್. Chintamani ತಾಲೂಕಿನ ಮಾಡಿಕೆರೆ ಹಾಲಿನ ಡೈರಿ ಬಿಎಂಸಿ ಕೇಂದ್ರದಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಹಾಲಿನ ಡಂಪ್ ಟ್ಯಾಂಕ್ಗೆ ನೀರು ಕಲಬೆರಕೆ ಮಾಡಿ ಮೆಗಾ ಡೈರಿಗೆ ಸರಬರಾಜು ಮಾಡುತ್ತಿರುವ ಕಳ್ಳಾಟ ಬಯಲಾಗಿದೆ. ಈ ವಿಡಿಯೋ ಸಖತ್ ವೈರಲ್ ಆಗುತ್ತಿದೆ. ಹಾಗೆಯೇ ಹಲವಾರು ರೀತಿಯ ಟೀಕೆಗಳು ಕೇಳಿಬರುತ್ತಿವೆ. ರಾಜ್ಯದ ಪ್ರತಿಷ್ಠಿತ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಕ್ಕೂಟದ ಸಿಬ್ಬಂದಿಯ ವರ್ತನೆಯಿಂದ ಒಕ್ಕೂಟಕ್ಕೆ ಕಪ್ಪು ಚುಕ್ಕೆ ತರುವಂತಾಗಿದೆ.
నా బాధ ఏమీ లే.
ಡೀಮ್ಡ್ ಫಾರೆಸ್ಟ್ ಇದು ರೈತರ ನಿದ್ದೆಯನ್ನ ಕೆಡಿಸಿದೆ. ಹಲವು ರೈತರ ಮತ್ತು ಸರ್ಕಾರಿ ಜಮೀನುಗಳ ಪಹಣಿಯಲ್ಲಿ ಡೀಮ್ಡ್ ಫಾರೆಸ್ಟ್ ಎಂದು ಬಂದು ಕೂತಿದೆ. ಇದು ರಾಜಕೀಯ ಕೆರಚಾಟಕ್ಕೆ ಕಾರಣವಾಗುತ್ತಿದೆ. ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ರೈತರು ಪರದಾಡುವಂತೆ ಆಗಿದೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ರೈತರು ಮಾತ್ರವಲ್ಲ, ಸರ್ಕಾರಿ ಜಾಗವೂ ಸಿಗದೆ ತಾಲೂಕಿನ ಅಭಿವೃದ್ಧಿಗೂ ಹಿನ್ನಡೆಯಾಗಿದೆ. ತಾಲೂಕಿನ ಪರಭಾವಿತ ಅರಣ್ಯವೆಂದು ಸರ್ಕಾರದಿಂದ ಘೋಷಣೆಯಾಗಿರುವ ಪ್ರದೇಶದಲ್ಲಿ ಪ್ರಸ್ತುತ ಸ್ವಾಭಾವಿಕ ಗಿಡ ಮರ, ಕೆರೆ, ಕುಂಟೆ, ಕಲ್ಲುಬಂಡೆ, ಲೀಸ್ ಲ್ಯಾಂಡ್, ಮುಜರಾಯಿ ಜಮೀನು, ಅರಣ್ಯ, ರೈತರ ಇಳುವರಿ ಜಮೀನು ಸೇರಿದೆ. ಹೀಗಿರುವಾಗ Chintamani ತಾಲೂಕಿನ ರೈತರ ಹೋಬಳಿ ವ್ಯಾಪ್ತಿಯ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ 1 ಮತ್ತು 83ಕ್ಕೆ Chintamani ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಸರ್ವೆ ಕಾರ್ಯ ನಡೆಸಲು ಆದೇಶಿಸಿದ್ದು, ಅದರಂತೆ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಹಾಗೂ ಸಿಬ್ಬಂದಿ ಆ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿದ್ದಾರೆ. ನಂತರ ಮಾತನಾಡಿದ ಅವರು, ಸರ್ವೆ ನಂಬರ್ 83ರಲ್ಲಿ ಆಕರ್ ಬಂದಿನಂತೆ ಹಾಗೂ ಪಹಣಿಯಂತೆ 42 ಎಕರೆ ಜಮೀನಿದ್ದು, ಕೈ ತಪ್ಪಿನಿಂದ 62 ಜಮೀನು ಅರಣ್ಯ ಇಲಾಖೆಗೆ ಸೇರಿದ್ದು, ಅರಣ್ಯ ಇಲಾಖೆಯವರು 25 ಎಕರೆ ಜಮೀನು ಅರಣ್ಯ ಇಲಾಖೆಯದ್ದು ಎಂದು ಹೇಳಿದ್ದಾರೆ. 21 ಎಕರೆ ಜಮೀನಿನಲ್ಲಿ ರೈತರು ಉಳುಮೆ ಮಾಡಿಕೊಳ್ಳುತ್ತಿದ್ದಾರೆ. ರೈತರ ಜಮೀನು ಹಾಗೂ ಡೀಮ್ಡ್ ಫಾರೆಸ್ಟ್ ಜಮೀನು ಎಷ್ಟಿದೆ ಎಂದು ಅಳತೆ ಮಾಡಿಕೊಳ್ಳಲಾಗಿದ್ದು, ಮುಂದಿನ ಕ್ರಮಕ್ಕಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು ಎಂದು ಹೇಳಿದ್ದಾರೆ. ಈ ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಜಮೀನು ಪರಿಶೀಲನೆ ಮಾಡಿ ಅರಣ್ಯ ಇಲಾಖೆಯ ಜಮೀನು ಎಷ್ಟು ಹಾಗೂ ರೈತರ ಜಮೀನು ಎಷ್ಟು ಎಂದು ಸ್ಪಷ್ಟಪಡಿಸಿ, ಇಲ್ಲದಿದ್ದರೆ ಎಲ್ಲಾ ರೈತರು ಒಗ್ಗೂಡಿ ಕಾನೂನು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಾನು ಇವತ್ತು ನನಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶದಂತೆ ಒಂದು Chintamani ತಾಲೂಕು ಕೈವಾರ ಹೋಬಳಿ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ 1ಕ್ಕೆ 1 ಮತ್ತು 83ಕ್ಕೆ ಹೋಗಿ ಸರ್ವೆ ಮಾಡಿ ಅಂತ ಹಾಕಿದ್ದಾರೆ. ಅವರ ಮಾಡಿರೋ ಉದ್ದೇಶ ಏನಂದರೆ, ಪೋಡಿ ಇವರು ಪೋಡಿಗೆ ಹಾಕಿದ್ರು DDR ಕೋರ್ಟ್ಗೆ, ನಮಗೆ ಪೋಡಿ ಮಾಡಿಕೊಡಿ ಅಂತ ಹೇಳಿದರು. ಆದರೆ ಇಲ್ಲಿ ಸಮಸ್ಯೆ ಏನಂತ ಹೇಳಿದರೆ, ಈ ಒಂದು ಸರ್ವೆ ನಂಬರಲ್ಲಿ ಸರ್ವೆ ನಂಬರ್ 83ರಲ್ಲಿ ಆಕಾರ ಬಂದಂತೆ ಹಾಗೂ ಪಹಣಿ ಅಂತೆ 42 ಎಕರೆ ಜಮೀನಿದೆ. ಆದರೆ ಕ್ಲರ್ಕಲ್ ಮಿಸ್ಟೇಕ್ಸಿಂದ ನೋಟಿಫಿಕೇಷನಲ್ಲಿ 62 ಎಕರೆ 3 ಗುಂಟೆ ಅಂತ ಯಾರಿಗೆ ಅರಣ್ಯ ಪ್ರದೇಶಕ್ಕೆ ಸೇರಿಸಿದ್ದಾರೆ. ಇದು ಕ್ಲರ್ಕಿಯಲ್ ಮಿಸ್ಟೇಕ್ಸ್, ಅಂದರೆ ಕೈ ತಪ್ಪನಾಗಿರುವಂಥ ಒಂದು ಇದು ಸಮಸ್ಯೆ ಕ್ಲರ್ಕಲ್ ಮಿಸ್ಟೇಕಿಂದ ಆಗಿರೋದು.
ಅಂದರೆ ಅವರು ಬೈ ಮಿಸ್ಟೇಕ್
ಇದನ್ನು ಸರಿಪಡಿಸಿ ಈಗ ಕಳಿಸ್ಬೇಕು. ಈ ಸರಿಪಡಿಸಿ ಕಳಿಸ್ಬೇಕಂತ ಹೇಳಿದ್ರೆ ಇವರು ಫಾರೆಸ್ಟ್ ಅವರು ಈಗ 25 ಎಕರೆಯಲ್ಲಿದ್ದಾರೆ. ಮಿಕ್ಕಿದ ಜಮೀನಲ್ಲಿ ಇವರು 21 ಎಕರೆಯಲ್ಲಿ ರೈತರಿದ್ದಾರೆ. ಆ ಒಂದು 25 ಎಕರೆಯಲ್ಲಿ ಕೂಡ ಕೆಲವರದ್ದು 2006 ಕೂಡ ದುರಸ್ತಿ ಆಗಿ ಹೋಗಿಬಿಟ್ಟಿದೆ. ಅಂದರೆ ಇದು ಫಾರೆಸ್ಟ್ಗೂ ಯಾವುದೋ ಇದಕ್ಕೆ ವ್ಯತ್ಯಾಸ ಸಂಬಂಧ ಇಲ್ಲ. ಈ ಡಿಮೋಡ್ ಫಾರೆಸ್ಟ್ ಬಂದಿದ್ದು 2012ರಲ್ಲಿ ಡಿಮೋಡ್ ಫಾರೆಸ್ಟ್ ಸ್ಕೆಚ್ ಕೊಟ್ಟಿರ್ತಾರೆ. ಆದರೆ ಇವರು ಪಾಪ ಇವ್ರು ಏನಂದರೆ ತಹಸೀಲ್ದಾರ್ ಸಹ ಕಚೇರಿಗೆ ಹಾಕ್ಕೊಂಡಿದ್ದಾರೆ. ನಮಗೆ ಸರ್, ನಮಗೆ ನಾವು ಏನೋ ವಹಿವಾಟು ಮಾಡ್ಕೊಳ್ಳೋಕ್ಕೆ ನಮ್ಮ ಆಕಾರ ನಮ್ಮ ಹೆಸರಿಗೆ ಮಾಡಿಕೊಡಿ, ಪಹಣಿ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಆದರೆ ಏನಂದರೆ ಈಗ ತಹಸೀಲ್ದಾರ್ ಸಾಹೇಬ್ರು ಅವ್ರು ಏನಂದರೆ ಒಂದು ನಮಗೆ ಒಂದು ಸ್ಪಾಟ್ಗೆ ಹೋಗಿ ಏನಿದೆಯೋ ವಿಶೇಷ ವಾಸ್ತವಾಂಶ ಏನಿದೆಯೋ ಅದನ್ನು ಕೊಡಿ ಅಂತ ಹೇಳಿದ್ದಾರೆ.
ದುರಸ್ತಿ ಮತ್ತು ಪೋಡಿ ಸರ್ವೆ
ಅದಕ್ಕಾಗಿ ನನಗೆ ದುರಸ್ತಿ ಆಗಿರೋದು ಮತ್ತು ಫಾರೆಸ್ಟ್ ಎಷ್ಟಿದೆಯಿಲ್ಲ ಅಂತ ಅವ್ರಿಗೆ ಅದು ಆಫೀಸಿಗೆ ಸಬ್ಮಿಟ್ ಮಾಡ್ತೀನಿ ಸರ್. ಇದರ ಮೇಲೆ ಅವರು ತಹಸೀಲ್ದಾರ್ ಸಾಹೇಬರು ಏನು ಕ್ರಮ ತಗೊಳ್ತಾರೋ ಅದು ಅವರಿಗೆ ಬಿಟ್ಟ ವಿಚಾರ. ಇಷ್ಟು ಮಾತ್ರ ಹೇಳ್ಬೋದು ಸರ್. ಅದಕ್ಕೆ ಯಾಕಂದ್ರೆ ನಾವು ಬಗೆಹರಿಸೋದು ನಾವಿಲ್ಲ, ನಾವೆಲ್ಲ ನಮ್ಮ ಸರ್ವೆ ಮಾಡಿ ಗುರುಸ್ಕೊಳ್ಳೋದೇ ನಮ್ಮ ಜವಾಬ್ದಾರಿ ಅಷ್ಟೇ.
ಅಂದರೆ ರೈತರದನ್ನು ನನ್ನ ಹೆಸರು ಜಟ್ಟಿ ವೀರಪ್ರಸಾದ್ ಅಂತೇಳಿ, ಅಟ್ಟೂರು ಗ್ರಾಮದ ರೈತ ನಾನು. ಅಟ್ಟೂರು ಗ್ರಾಮದ ವಿಲೇಜ್ನಲ್ಲಿ ಕೈವಾರು ಹೋಬಳಿಗೆ ಸಂಬಂಧಪಟ್ಟಂತೆ ಈ ಜಮೀನು ಅರಣ್ಯ ಇಲಾಖೆದವರು 25 ಎಕರೆ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಇದು 46 ಎಕರೆ ಚಿಲ್ಲರೆ ಇದೆ. 25 ಎಕರೆ ಹೋದರೆ 21 ಎಕರೆ ರೈತರದ್ದು ಉಳಿದಿರ್ತದೆ. ಆ ಉಳಿದ ಭೂಮಿಗೆ ಕ್ಲಿಯರೆನ್ಸ್ ಕೊಡಬೇಕಾದ್ರೆ 2006ರಿಂದ ಇಲ್ಲಿವರೆಗೂ ನಮ್ಮ ರೈತರನ್ನ ಪ್ರತಿಯೊಂದು ದಿವಸ ತಿರುಗಿಸಿ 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 DCಯಿಂದ ACಯಿಂದ ADLR DDLR tahsildar ಅಂತ ಎಲ್ಲ ಕಚೇರಿಗಳಾದವು. ಆದರೆ ಸರ್ಕಾರದವರು ರೈತರಿಗೆ ನಿಮ್ಮ ಮನೆಗೆ ನಿಮ್ಮ ದಾಖಲಾತಿಗಳು ಅಂತಾರೆ. ಇದು ಎಂಥ ಕಾನೂನು, ಎಂಥ ಕರ್ಮ ನಮ್ಗೆ ಹೇಳಕ್ಕಾಗ್ತಾ ಇಲ್ಲ. ದಯವಿಟ್ಟು ರಾಜಕೀಯ ನಾಯಕರುಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನನ್ನ ಮನವಿ ಏನಂದ್ರೆ, ಕಣ್ಣು ತೆಗೆದು 25 ಎಕರೆ ಅರಣ್ಯ ಇಲಾಖೆ ಭೂಮಿಗೆ 46 ಎಕರೆ ಇದ್ರೆ 21 ಎಕರೆ ರೈತರು ಸೇರಿ ನಮ್ಮನ್ನ ಯಾಕೆ ಹಾಳು ಮಾಡ್ತೀರಿ ಸ್ವಾಮಿ, ನಮ್ಗೆ ಕ್ಲಿಯರೆನ್ಸ್ ಕೊಡ್ರಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
chelur ತಾಲೂಕು ಕಚೇರಿಯ ಮುಂಭಾಗ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಅನಿರ್ದಿಷ್ಟಾವಧಿ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿತ್ತು. ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರಾದಂತಹ ಜಿ ನರಸಿಂಹ ಅವರು ಇದರ ಬಗ್ಗೆ ಮಾತನಾಡಿದ್ದಾರೆ. ತಾಲೂಕು ಕಚೇರಿ ಮುಂಭಾಗ ಸೋಮವಾರ ದಲಿತರ ಮೂಲಭೂತ ಸೌಲಭ್ಯಗಳು ಮತ್ತು ದಲಿತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ಹಾಗೂ ದಲಿತ ವಿರೋಧಿ ನೀತಿಯನ್ನ ಖಂಡಿಸಿ ಜಿಲ್ಲೆಯಾದ್ಯಂತ ಏಕಕಾಲದಲ್ಲಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಉದ್ದೇಶಿಸಿ ಅವರು ಮಾತನಾಡಿದ್ದಾರೆ. ಕಳೆದ 4 ವರ್ಷಗಳಿಂದ ತಾಲೂಕು ಘೋಷಣೆಯಾಗಿದೆ ಹೊರತು ಯಾವುದೇ ಕಚೇರಿಗಳು ಪ್ರಾರಂಭವಾಗಿಲ್ಲ. ಕಚೇರಿಗಳಲ್ಲಿ ಬಡವರ ಕೆಲಸಗಳು ನಡೆಯುತ್ತಿಲ್ಲ. ನಿವೇಶನ ರಹಿತರು ಮತ್ತು ಭೂಮಿ ರಹಿತರು ಈಗಾಗಲೇ ಅರ್ಜಿ ಸಲ್ಲಿಸಿದ್ದು ಯಾವುದೇ ಭೂಮಿ ಮಂಜೂರು ಮಾಡಿರುವುದಿಲ್ಲ ಎಂದು ದೂರಿದ್ದಾರೆ. ದಲಿತ ಕೇರಿಗಳಲ್ಲಿ ಮೂಲಭೂತ ಸೌಲಭ್ಯಗಳು ಸೇರಿದಂತೆ ಸುಮಾರು 25 ಬೇಡಿಕೆಗಳಿಗೆ ನ್ಯಾಯ ಸಿಗೋ ತನಕ ಹೋರಾಟ ಮುಂದುವರಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ TN Srinivasa, R Narasimhappa, M Ishwara, RV Venkatesh, Pullugallu Venkataramanappa, Pullugallu Narayanaswamy, Naresh, Gangulappa, Ankalappa ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು. ವರದಿ ರಾಮಾಂಜನೇಯ ಎಸ್, Nandi TV.
ನಿರ್ಲಕ್ಷ್ಯವನ್ನು ವಹಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜಿಂದಾಬಾದ್ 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 ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್.
ಜಿಂದಾಬಾದ್
ದಲಿತರ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತರ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಎಲ್ಲ ಬಡವರಿಗೆ ಮನೆ ನಿವೇಶನ ಕೊಡಲೇಬೇಕು, ಕೊಡಲೇಬೇಕು.
ನಾವು ಇವತ್ತು chelur ತಾಲೂಕು ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ವತಿಯಿಂದ ಸುಮಾರು ವರ್ಷಗಳಿಂದ ಕೂಡ ಏನೇನು ದಲಿತ ಕೇರಿಗಳಲ್ಲಿ ಮೂಲಭೂತ ಸಮಸ್ಯೆಗಳಿದೆ ಅದರ ವಿರುದ್ಧವಾಗಿ ನಾವು ಇವತ್ತು ಜಿಲ್ಲಾ ಆಡಳಿತ ಕೇಂದ್ರ ಏನಿದೆ ಅದರ ವಿರುದ್ಧವಾಗಿ ನಾವು ಅನೇಕ ಸಮಸ್ಯೆಗಳನ್ನು ಇಟ್ಟುಕೊಂಡು ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಿರಂತರವಾದಂಥ ಹೋರಾಟವನ್ನು, ಅನಿರ್ದಿಷ್ಟ ಹೋರಾಟವನ್ನು ಮಾಡುತ್ತಿದ್ದೇವೆ. ಇದರ ಉದ್ದೇಶ ಏನೆಂದರೆ ಎಲ್ಲ ದಲಿತ ಕುಟುಂಬಗಳು, ಅಲ್ಪಸಂಖ್ಯಾತರು, ದೀನದಲಿತರು, ರೈತರು, ಮಹಿಳೆಯರು ಮತ್ತು ಮಕ್ಕಳ ಎಲ್ಲ ಮೂಲಭೂತ ಸಮಸ್ಯೆಗಳನ್ನು ಈಡೇರಿಸುವುದಕ್ಕಾಗಿ ಇವತ್ತು ನಾವು ಈ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ.
ಏನು ಬಂಧುಗಳೇ, ಈ ದಿನ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಅಂತ ಹಮ್ಮಿಕೊಂಡಿದೆ. ಉದ್ದೇಶ ಇಷ್ಟೇ, ಕಳೆದ 4 ವರ್ಷಗಳಿಂದ ತಾಲೂಕು ಘೋಷಣೆ ಆಗಿದ್ದು, ಇಲ್ಲಿ ಬಡಬಗ್ಗರ ಪರವಾಗಿ, ದಲಿತರ ಪರವಾಗಿ, ರೈತರ ಪರವಾಗಿ, ಕೃಷಿ ಕೂಲಿಕಾರರ, ಮಹಿಳೆಯರ ಪರವಾಗಿ ಯಾವುದೇ ರೀತಿಯ ಒಂದು ಕಾರ್ಯಕ್ರಮ ಮಾಡುವುದಕ್ಕೆ ಇಲ್ಲಿ ಒಂದು ಅವಕಾಶ ಇಲ್ಲ. ಯಾಕಂತಂದರೆ ಬರೀ ಸುಳ್ಳು ಪೊಳ್ಳುಗಳ ಮಾತುಗಳನ್ನು ಹೇಳ್ತಾ ಬಂದಿರತಕ್ಕಂಥ ಒಂದು ಅಧಿಕಾರಿಗಳು ಈ ದಿನ ಈ ಒಂದು ತಾಲೂಕು ಆಫೀಸ್ಗೆ ಹೋದರೆ ಯಾವುದೇ ರೀತಿಯ ಕೆಲಸಗಳು ನಡೀತಾ ಇಲ್ಲ. Bagepalli chelur, Bagepalli chelur ಅಂತ ಸುತ್ತಿಸ್ತಾ ಇದ್ದಾರೆ. ಬಡವರ ಬದುಕು ಈಗ ಬಜಾರ್ ಪಾಲಾಗಿದೆ. ಹಾಗಾಗಿ ಈ ಒಂದು ಏನು 57 53 ಅಪ್ಲಿಕೇಶನ್ ನಂಬರು ಹಾಕಿದ್ದಾರೆ. ಎಲ್ಲ ಬಡ ರೈತರಿಗೆ ಉಳುವವನಿಗೆ ಭೂಮಿ ಅಂತ ಒಂದು ಘೋಷಣೆ ಇದೆಯಲ್ಲ, ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಭೂಮಿ ಕೊಡಬೇಕು. ಮತ್ತು ಈ ಒಂದು ಎಲ್ಲ ಕಾಲೋನಿಗಳಲ್ಲಿ ಸ್ಮಶಾನಗಳು ಇಲ್ಲವೇ ಇಲ್ಲ, ಮನೆಗಳು ಇಲ್ಲ, ಸ್ಮಶಾನಗಳು ಇಲ್ಲ. ಸ್ಮಶಾನಗಳಲ್ಲಿ ಹೂಳುಕೊಳ್ಳುವುದಕ್ಕಾದರೂ ನಮಗೆ ಒಂದು ಸ್ಥಳಾವಕಾಶ ಕೊಡಬೇಕು ಅಂತ ಸುಮಾರು ದಿನಗಳಿಂದ ಈ ಒಂದು ತಹಸೀಲ್ದಾರ್ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ. ಯಾವ್ದವರು ಇದನ್ನು ನಿರ್ಲಕ್ಷ್ಯತನದಿಂದ ತೋರ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು chelur ತಾಲೂಕು ಆಂಧ್ರ ಗಡಿಭಾಗದಲ್ಲಿದ್ದು ಈ ಒಂದು chelur ತಾಲೂಕನ್ನು ಯಾವುದೇ ರೀತಿಯ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ದಿರ ಒಂದು ದಲಿತರ ಪರವಾಗಿ ಒಂದು ಕೆಲಸ ಕಾರ್ಯಗಳು ನಡೀಬೇಕು ಅಂತ ಉದ್ದೇಶದಿಂದ ಈ ಒಂದು <clears throat> ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನೂ ತೀವ್ರವಾಗಿ ನಡೆಯುತ್ತೆ.
ಎಲ್ಲ ದಲಿತ ಸಂಘರ್ಷ ಸಮಿತಿಯ ಇಲ್ಲಿ ಬಂದಿರುವಂತಹ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಧನ್ಯವಾದಗಳು.
ಜೋರಾಗಿ ಗಟ್ಟಿగా ಮಾట్లాಡ.
ಏನು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂದರೆ, ನಮ್ಮ ದಲಿತರಿಗೆ ಎಲ್ಲ ಕಡೆಯಲ್ಲೂ, ಎಲ್ಲ ಇಲಾಖೆಗಳಲ್ಲೂ, ಎಲ್ಲ ರಂಗದಲ್ಲೂ ನಮ್ಮ ದಲಿತರಿಗೆ ಅನ್ಯಾಯವಾಗುತ್ತಿರುವುದರಿಂದ ಈ ಅನ್ಯಾಯವನ್ನು ತಡೆಗಟ್ಟಲು ನಾವು ಈ ಒಂದು ಹಗಲು ರಾತ್ರಿ ಹೋರಾಟವನ್ನು ಮಾಡುತ್ತಿದ್ದೇವೆ.
ತ್ವರಿತಗತಿಯ ಕಾಮಗಾರಿಗಳು ಆರಂಭ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ತಲಕಾಲಬೆಟ್ಟ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಾಜಗೋಪುರದ ದ್ವಾರ ಬಾಗಿಲಿನ ಮತ್ತು ಬೆಟ್ಟದ ಮೇಲೆ 3 ನಾಮದ ಫಲಕದ ಬೋರ್ಡ್ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ಮುಜರಾಯಿ ಇಲಾಖೆ ವತಿಯಿಂದ ಕೈಗೊಳ್ಳಲಾಗಿದೆ. ಈ ಬಗ್ಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಸೂಚನೆಯ ಮೇರೆಗೆ ತ್ವರಿತ ಜೀರ್ಣೋದ್ಧಾರಕ್ಕಾಗಿ ವಿವಿಧ ಕಾಮಗಾರಿ ನಡೆಸಲಾಗುತ್ತಿದೆ. ಈ ಸ್ಥಳಕ್ಕೆ ಇಂದು ಕೆಪಿಸಿಸಿ ವಕ್ತಾರ ರಾಜೀವ್ ಗೌಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಓಂ ಪುಷ್ಯಮಾಲ್ಯಕಂ ಸಮಂ ಕಲ್ಯಾಣಾಯ ಪುರಗಾತ್ರಾಯ ಕಾಮಿತಾರ್ಥಫಲಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ನಿತ್ಯಾಯ ನಿರವಧ್ಯಾಯ ಸತ್ಯನಂದನ ಚಿರಾತ್ಮನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಲಕ್ಷ್ಮೀ ರಮಣ ಗೋವಿಂದ, ರಮಣ ಗೋವಿಂದ, ಆಪದ್ಬಾಂಧವ ಶ್ರೀ ಹರಿ ಗೋವಿಂದ, ಆಪದ್ಬಾಂಧವ ಶ್ರೀ ಹರಿ ಗೋವಿಂದ, ಮಂಗಲವಾಸ ಶ್ರೀ ವೆಂಕಟರಮಣ ಸ್ವಾಮಿ ಶ್ರೀ ಹರಿ ಗೋವಿಂದ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್.